ನಮಸ್ಕಾರ, ಗುಡ್ ಮಾರ್ನಿಂಗ್. ಮೂವತ್ತು ನಿಮಿಷ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಳ್ಳಿ. ರಾಜ್ಯ, ದೇಶ, ವಿದೇಶಗಳಲ್ಲಿ ಆಗಿರುವಂತಹ ಪ್ರಮುಖ ಬೆಳವಣಿಗೆಗಳ ಸುದ್ದಿಗಳನ್ನ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ. ರಾಜ್ಯ ರಾಜಕೀಯದಲ್ಲಿ Ramesh Jarkiholi ಸಿಡಿ ಬಾಂಬ್ ಹೊಸ ತಲ್ಲಣವನ್ನ ಸೃಷ್ಟಿಸುವ ಹಾಗೆ ಕಾಣ್ತಾ ಇದೆ. ಮಾಜಿ ಸಚಿವರ ವಿರುದ್ಧ ದೂರು ದಾಖಲಾಗ್ತಿದ್ದಂತೆ ಸಿಡಿ ಲೇಡಿಯ ಆಡಿಯೋ ಒಂದು ನಿನ್ನೆ ಬಿಡುಗಡೆ ಆಗಿತ್ತು. ಇದರ ಬೆನ್ನಲ್ಲೇ ಮಾತನಾಡಿದಂತ Ramesh Jarkiholi ಶನಿವಾರ ಸಂಜೆ ನಾಲ್ಕು ಗಂಟೆವರೆಗೆ ವೈಟ್ ವೇಟ್ ಮಾಡಿ ದೊಡ್ಡ ಬೆಳವಣಿಗೆ ಆಗುತ್ತೆ ಅಂತ ಕುತೂಹಲದ ಹೇಳಿಕೆಯನ್ನ ನೀಡಿದ್ರು. ಹೀಗಾಗಿ ರಮೇಶ್ ಹೇಳಿಕೆ ಮೇಲೆ ಎಲ್ಲರ ಗಮನ ನೆಟ್ಟಿದೆ. ಸಿಡಿ ಕೇಸ್ ಸಂಬಂಧ ಪಟ್ಟಂಗ ಆಡಿಯೋ ಬಿಡುಗಡೆ ಮಾಡ್ತಾರಾ ಅಥವಾ ವಿಡಿಯೋ ರಿಲೀಸ್ ಮಾಡ್ತಾರಾ ಅನ್ನುವಂಥ ಕುತೂಹಲ ಹೆಚ್ಚಿಸಿದೆ. ಇನ್ನು ಸಿಡಿ ಪ್ರಕರಣ ಸಂಬಂಧ ಮೊದಲು ಸುದ್ದಿಗೋಷ್ಠಿ ನಡೆಸಿದಂತ Ramesh Jarkiholi ಇದೆಲ್ಲ ಮಹಾನಾಯಕನ ಕುತಂತ್ರ ಅಂತ ಕಿಡಿಕಾರಿದ್ರು. ಇದರ ಬೆನ್ನಲ್ಲೇ ಡಿಕೆಶಿ ಸುತ್ತ ಮಹಾನಾಯಕನ ಹೇಳಿಕೆ ಸುತ್ತಾಡ್ತಿತ್ತು. ಈ ಬಗ್ಗೆಯೂ Ramesh Jarkiholi ಮಾತನಾಡಿದ್ದು, ಡಿಕೆಶಿನೇ ಮಹಾನಾಯಕ ಅಂತ ನಾನು ಹೇಳೋದಿಲ್ಲ, ಡಿಕೆಶಿ ಹಳೆ ಗೆಳೆಯ, ಕಷ್ಟ ಸುಖದಲ್ಲಿ ಜೊತೆಯಾಗಿದ್ದವ, ನನ್ನ ತರ ಡಿಕೆಶಿ ರಾಜೀನಾಮೆ ಕೊಡಬಾರ್ದು ಅಂತ ಸಾಫ್ಟ್ ಆಗಿ ಮಾತನಾಡಿದ್ದಾರೆ. ರಮೇಶ್ ಈ ಹೇಳಿಕೆ ಹಿಂದೆ ಹತ್ತಾರು ಅನುಮಾನ ಮೂಡಿಸ್ತಾ ಇದೆ.
ನಾಳೆ ನಾಲ್ಕು ಗಂಟೆ ಆರು ಗಂಟೆ ಇನ್ನೂ ದೊಡ್ಡ ಪ್ರಮಾಣದ ಸುದ್ದಿಯನ್ನು ತಮ್ಗೆ ಹೇಳ್ತೇನೆ. ನಾ ಹೇಳಿದ್ದ ಹೆಣ್ಮಗು ಮಗು ಗ್ರಾಫಿಕ್ಕು ನಂದಲ್ಲ ಇಂಥ ಇಂಥ ಅವರೇ, ನಾ ಯಾರ ಹೆಸರು ತೊಂದಿಲ್ಲ. ನಾನು ನನಗೂ ಅಷ್ಟೇ, ನನಗೆ ಇನ್ನು ನಾಳೆ ನಾಲ್ಕರಿಂದ ಸಂಜೆ ಆರು ಒಳಗೆ ಇನ್ನೂ ದೊಡ್ಡ ಪ್ರಮಾಣ ಹೇಳ್ತೀನಿ. ಅವಾಗ ನಮ್ಮ ಹಳೆಯ ಗೆಳೆಯ ಯಾರು ಸರ್? dk shivakumar ಹಳೆಯ ಗೆಳೆಯ. ಅವು ಕೆ ಪಿ ಸದ್ಯಕ್ಕೆ ಕಂಟಿನ್ಯೂ ಆಗಬೇಕು. ನನಗತ್ತೆ ಒಂದು ರಾಜೀನಾಮೆ ಕೊಡಬಾರ್ದು, ಅವ್ನು ಒಳ್ಳೇದಾಗಬೇಕು. ಯಾಕೆ ಕಷ್ಟ ಸುಖ ಕೂಡಿ ಬಂದಾರು, ನನಗೊಬ್ಬ ಅನ್ಯಾಯ ಮಾಡೋದು ಅವ್ರು ಅನ್ಯಾಯ ಆಗೋದು ನನಗೆ ಯಾಕೆ ಒಂದು ಆಡಿಯೋ ಹೆಸರಾಗೈತೆ ಇಮಿಡಿಯೇಟ್ ಅವರು ಆರೋಪ ಅಂತ ಹೇಳಕ್ಕೆ ಬರೋಲ್ಲ. ಸುಖ ಕೂಡಿ ಬಂದಾರ, ನಾವು ಕೆಟ್ಟಗಳಿಗೆ ಒಂದು ಏನೋ ಕೆಟ್ಟಗಳಿಗೆ ಕೆಟ್ಟಾಗಿದ್ದೀವಿ. ಅವ್ನು ಕೆ ಪಿ ಸದ್ಯಕ್ಕೆ ಕಂಟಿನ್ಯೂ ಆಗಬೇಕು, ಅವ್ನು ನನಗತ್ತೆ ರಾಜೀನಾಮೆ ಕೊಡಬಾರ್ದು, ರಾಜ್ಯದಲ್ಲಿ ಹೋರಾಟ ಮಾಡಬೇಕು, ಅವ್ನು ಒಳ್ಳೇದಾಗಲಿ ಬಯಸ್ತೀನಿ.
Ramesh Jarkiholi ಸಿಡಿ ಲೇಡಿಯದ್ದೇ ಎನ್ನಲಾದಂಥ ಆಡಿಯೋ ಒಂದು ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನು ಮೂಡಿಸ್ತಾ ಇದೆ. ಗೆಳೆಯ ಆಕಾಶ್ ಜೊತೆಗಿದ್ದಂಥ ಯುವತಿ ತಾಯಿ ಹಾಗೂ ತಮ್ಮನ ಜೊತೆ ಮಾತನಾಡಿದ್ದಾಳೆ. ಆರು ನಿಮಿಷ ಐವತ್ತೊಂಬತ್ತು ಸೆಕೆಂಡ್ಗಳ ಆಡಿಯೋದಲ್ಲಿ dk shivakumar ಹೆಸರನ್ನ ಪ್ರಸ್ತಾಪ ಮಾಡಲಾಗಿದ್ದು, ಆ ವಿಡಿಯೋ ಆಡಿಯೋದಲ್ಲಿರುವಂಥದ್ದು ನಾನಲ್ಲ ಅಂತ ಹೆತ್ತವರ ಮುಂದೆ ಹೇಳಿಕೊಂಡಿದ್ದಾಳೆ. ಅಷ್ಟೇ ಅಲ್ಲ, ಮೂರು ಬಾರಿ dk shivakumar ಹೆಸರನ್ನ ಸಹ ಪ್ರಸ್ತಾಪ ಮಾಡಿದ್ದಾಳೆ. ಸಿಡಿ ಯುವತಿಯದ್ದೇ ಎನ್ನಲಾದಂಥ ಆಡಿಯೋ ಬಿಡುಗಡೆ ಆಗ್ತಿದ್ದಂತೆ S I T team full alert ಆಗಿದೆ. ರಿಲೀಸ್ ಆಗಿರುವಂಥ ಆಡಿಯೋ ಬಗ್ಗೆ ಮಾಹಿತಿ ಕಲೆ ಹಾಕಲಿಕ್ಕೆ ಫೀಲ್ಡ್ಗೆ ಇಳಿದಿದ್ದು, ಆಡಿಯೋ ಒರಿಜಿನಲ್ಲ ಡೂಪ್ಲಿಕೇಟಾ ಅನ್ನೋದ್ರ ಬಗ್ಗೆ ತನಿಖೆ ಶುರು ಮಾಡಿದ್ದಾರೆ. ಅಲ್ಲದೆ ಯುವತಿಯ ಗೆಳೆಯ ಆಕಾಶ್ ಹಾಗೂ ಯುವತಿಯ ಪೋಷಕರನ್ನ ಸಹ ಕರೆದು ವಿಚಾರಿಸುವಂತ ಸಾಧ್ಯತೆ ಇದೆ. Ramesh Jarkiholi ವಿರುದ್ಧ ಎಫ್ಐಆರ್ ದಾಖಲಾದರೂ ಕೂಡ ಬಂಧಿಸಿಲ್ಲಬೇಕೇ ಅಂತ ಕಾಂಗ್ರೆಸ್ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ಅತ್ಯಾಚಾರವೆಸಗಿದವರನ್ನ ಇನ್ನೂ ಏಕೆ ಬಂಧಿಸಿಲ್ಲ? ಸರ್ಕಾರಕ್ಕೆ ಬಂಧಿಸಲಿಕ್ಕೆ ಭಯನಾ? ಮಾಜಿ ಸಚಿವರಿಂದ ಮಾತ್ರಕ್ಕೆ ಕಾನೂನಿಗೆ ಅತೀತರೇ? ಬೊಮ್ಮಾಯಿ ಅವರೇ ಆಟ ಸಾಕು, ಕೂಡಲೇ ಬಂಧಿಸಿ, ರಾಜ್ಯದ ಮಾನ ಉಳಿಸಿ ಅಂತ ಕಾಂಗ್ರೆಸ್ ಟ್ವಿಟರ್ನಲ್ಲಿ ವಾಗ್ದಾಳಿಯನ್ನು ಮಾಡಿದೆ.
ಇನ್ನು ಸಿಡಿ ಲೇಡಿಯ ಆಡಿಯೋ ಬಿಡುಗಡೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ನಿವಾಸಕ್ಕೆ ಆಗಮಿಸಿದ್ದಂಥ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಈಶ್ವರ್ ಖಂಡ್ರೆ, ಉಗ್ರಪ್ಪ ಹಾಗೂ ಅಶೋಕ್ ಪಟ್ಟಣ್ ಮಹತ್ವದ ಚರ್ಚೆಯನ್ನು ನಡೆಸಿದ್ದಾರೆ. ಸಿಡಿ ಪ್ರಕರಣದಲ್ಲಿ dk shivakumar ಹೆಸರು ಕೇಳಿ ಬರ್ತಾ ಇದೆ. ಆಡಿಯೋ ಹಿಂದೆ ಕದ್ದಾಲಿಕೆ ಭಯವೂ ಕೂಡ ಶುರುವಾಗಿದ್ದು, ಚುನಾವಣೆಯಲ್ಲಿ ಇದೇ ಪ್ರಮುಖ ಅಸ್ತ್ರವನ್ನಾಗಿ ಬಳಸಿಕೊಳ್ತಾರೆ. ಇಷ್ಟು ದಿನ ಕೇಸ್ ನಮ್ಮ ಪರ ಇತ್ತು, ಒಂದೇ ದಿನದಲ್ಲಿ ಬಿಜೆಪಿ ಪರ ಹೋಯಿತು. ಇದು ಬೆಳಗಾವಿ ಬೈ ಎಲೆಕ್ಷನ್ ಮೇಲೆ ಭಾರಿ ಪರಿಣಾಮ ಬೀರುವಂತ ಸಾಧ್ಯತೆ ಇದೆ ಅಂತ ಚರ್ಚಿಸಿದ್ದಾರಂತೆ. ಸಿಡಿ ಲೇಡಿ ವಿಷಯವಾಗಿ ಆನೇಕಲ್ನಲ್ಲಿ ಸಂಸದ ಡಿಕೆ ಸುರೇಶ್ ಪ್ರತಿಕ್ರಿಯೆ ನೀಡಿದ್ದಾರೆ. ಸಂತ್ರಸ್ತ ಮಹಿಳೆ ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ನೋವು ಹೇಳ್ಕೊಂಡಿದ್ದಾಳೆ. ಇದುವರೆಗೂ ಸರ್ಕಾರ ಸಂತ್ರಸ್ತೆ ರಕ್ಷಣೆ ಬಗ್ಗೆ ಮಾತನಾಡಿಲ್ಲ ಅಂತ ಕಿಡಿಕಾರಿದ್ರು. ಇನ್ನು ಡಿಕೆಶಿ ಹೆಸರು ತಳಕು ಹಾಕಿಕೊಳ್ತಾ ಇರುವಂತ ಬಗ್ಗೆಯೂ ಕೂಡ ರಿಯಾಕ್ಷನ್ ಕೊಟ್ಟಿದ್ದು, ರಾಜಕೀಯ ವೈರಿಗಳ ಮೇಲೆ ಆರೋಪ ಮಾಡುವಂಥದ್ದು ಸಾಮಾನ್ಯ ಅಂತ ಹೇಳಿದ್ದಾರೆ.
ಸಿಡಿ ಪ್ರಕರಣ ಮಾಜಿ ಮಂತ್ರಿಗಳ ವಿಚಾರದಲ್ಲಿ ಚರ್ಚೆ ಆಗ್ತಾ ಇದೆ. ನೊಂದಂತ ಮಹಿಳೆ ತನ್ನ ಅಂತರಾಳದ ನೋವುಗಳ ಮಾತುಗಳನ್ನು ಆಡಿದ್ದಾರೆ. ಸರ್ಕಾರ ಮಹಿಳೆಗೆ ರಕ್ಷಣೆ ಕೊಡ್ತಕ್ಕಂತ ಒಂದೇ ಒಂದು ಮಾತುಗಳನ್ನು ಕೂಡ ನೊಂದ ಸಂತ್ರಸ್ತ ಮಹಿಳೆ ಏನಿದ್ದಾರೆ ಅವರ ಸಹಾನುಭೂತಿಯ ಮಾತುಗಳನ್ನು ಕೂಡ ಸರ್ಕಾರ ಸರ್ಕಾರದ ಮುಖ್ಯಸ್ಥರು ಆಡದೇ ಇರುವಂತ ಸಂದರ್ಭದಲ್ಲಿ ಇವತ್ತು ಒಂದು ವಿರೋಧ ಪಕ್ಷವಾಗಿ ಕಾಂಗ್ರೆಸ್ ಪಕ್ಷ ನೊಂದ ಸಂತ್ರಸ್ತ ಮಹಿಳೆಯ ಪರವಾಗಿ ವಿಧಾನಸೌಧದಲ್ಲಿ ಧ್ವನಿಯನ್ನ ಎತ್ತಿರ್ತಕ್ಕಂಥ ಸಂದರ್ಭದಲ್ಲಿ ರಾಜಕೀಯ ವೈರಿಗಳ ಮೇಲೆ ಆರೋಪ ಮಾಡದೆ ಬೇರೆಯವ್ರ ಮೇಲೆ ಆರೋಪ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಎಫ್ಐಆರ್ ಬೆನ್ನಲ್ಲೇ ಕಾಂಗ್ರೆಸ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರೆ, ಇತ್ತ ಆಡಿಯೋ ವೈರಲ್ ಆಗ್ತಿದ್ದಂತೆ ಬಿಜೆಪಿ ಕೆರಳಿ ಕೆಂಡವಾಗಿದೆ. ಕಾಂಗ್ರೆಸ್ ಪಕ್ಷದ ಸದಸ್ಯರೇ ಈಗೇನು ಹೇಳುವಿರಿ? ಆಡಿಯೋದಲ್ಲಿ ಮಹಾನಾಯಕನ ಹೆಸರು ಪ್ರಸ್ತಾಪವಾಗಿದೆ. ಅಧಿಕಾರಕ್ಕಾಗಿ ನೀಚ ಮಟ್ಟಕ್ಕೆ ಮಹಾನಾಯಕ ಇಳಿದಿದ್ದಾರೆ. ಕಾಂಗ್ರೆಸ್ನವರು ಮೂರು ಬಿಟ್ಟವರು, ಊರಿಗೆ ದೊಡ್ಡವರು ಅಂತ ಬಿಜೆಪಿ ಕಿಡಿಕಾರಿದೆ. ಕರ್ನಾಟಕದಲ್ಲಿ ಹೆಮ್ಮಾರಿ ಕೊರೋನಾ ದಿನೇ ದಿನೇ ಕೇಕೆ ಹಾಕ್ತಾ ಇದೆ. ರಾಜ್ಯದಲ್ಲಿ ನಿನ್ನೆ ಎರಡು ಸಾವಿರದ ಐನೂರ ಅರವತ್ತಾರು ಪಾಸಿಟಿವ್ ಪ್ರಕರಣಗಳು ದಾಖಲಾಗಿದ್ದು, ಇದರೊಂದಿಗೆ ಸೋಂಕಿತರ ಸಂಖ್ಯೆ ಒಂಬತ್ತು ಲಕ್ಷದ ಎಂಬತ್ತೊಂದು ಸಾವಿರದ ನಲವತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಇನ್ನು ಕೊರೋನಾ ಸೋಂಕಿನ ಅಬ್ಬರಕ್ಕೆ ಹದಿಮೂರು ಮಂದಿ ಮೃತಪಟ್ಟಿದ್ದು, ಸಾವಿನ ಸಂಖ್ಯೆ ಹನ್ನೆರಡು ಸಾವಿರದ ನಾನೂರ ಎಂಬತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಹಾಗೆಯೇ ಒಂದು ಸಾವಿರದ ಇನ್ನೂರ ಏಳು ಸೋಂಕಿತರು ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದು, ನೂರ ಎಪ್ಪತ್ನಾಲ್ಕು ಮಂದಿಗೆ ಐಸಿಯುನಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಇನ್ನು ಬೆಂಗಳೂರಿನಲ್ಲೂ ಕೂಡ ಸೋಂಕಿನ ಸುನಾಮಿಯೇ ಎದ್ದಿದೆ. ಪ್ರತಿನಿತ್ಯವೂ ಸಾವಿರ ಗಡಿ ದಾಟಿ ಓಡ್ತಿದ್ದು, ನಿನ್ನೆ ಸಹ ಸಾವಿರದ ನಾನೂರ ತೊಂಬತ್ತು ಮಂದಿಗೆ ಸೋಂಕು ದೃಢಪಟ್ಟಿದೆ. ಇದರೊಂದಿಗೆ ಸೋಂಕಿತರಿಗೆ ಸಂಖ್ಯೆ ಸೋಂಕಿತರ ಸಂಖ್ಯೆ ನಾಲ್ಕು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ನಲವತ್ತೊಂಬತ್ತಕ್ಕೆ ಏರಿಕೆಯಾಗಿದೆ. ಅಲ್ಲದೆ ನಿನ್ನೆ ಬೆಂಗಳೂರಲ್ಲಿ ಕೊರೋನಾ ಸೋಂಕಿಗೆ ಮೂರು ಮಂದಿ ಬಲಿಯಾಗಿದ್ದಾರೆ. ಸದ್ಯ ಬೆಂಗಳೂರಿನಲ್ಲಿ ಹದಿಮೂರು ಸಾವಿರದ ಮುನ್ನೂರ ಇಪ್ಪತ್ತೇಳು ಸಕ್ರಿಯ ಪ್ರಕರಣಗಳಿದ್ದು, ಆರುನೂರ ಮೂವತ್ತೆರಡು ಮಂದಿ ಗುಣಮುಖರಾಗಿ ಇಂದು ಡಿಸ್ಚಾರ್ಜ್ ಆಗಿದ್ದಾರೆ. ಉಡುಪಿ, ತುಮಕೂರು, ಕಲಬುರಗಿ, ದಕ್ಷಿಣ ಕನ್ನಡ ಹಾಗೂ ಮೈಸೂರಲ್ಲಿ ಕೊರೋನಾ ಅಬ್ಬರಿಸ್ತಾ ಇದೆ. ಉಡುಪಿಯಲ್ಲಿ ನಿನ್ನೆ ಸೋಂಕಿತರ ಸಂಖ್ಯೆ ಇನ್ನೂರರ ಗಡಿ ದಾಟಿದೆ. ಉಡುಪಿ ಜಿಲ್ಲೆಯಲ್ಲಿ ಇನ್ನೂರ ಹತ್ತು ಮಂದಿಗೆ ಸೋಂಕು ತಗುಲಿದರೆ, ತುಮಕೂರಲ್ಲಿ ನೂರ ಇಪ್ಪತ್ತಾರು, ಕಲಬುರಗಿಯಲ್ಲಿ ನೂರ ಒಂಬತ್ತು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಪ್ಪತ್ತೆರಡು ಹಾಗೂ ಮೈಸೂರಲ್ಲಿ ಅರವತ್ತೇಳು ಮಂದಿಗೆ ಕೊರೋನಾ ಬೆನ್ನೇರಿದೆ.
ಐದು ರಾಜ್ಯಗಳಲ್ಲಿ ಕೊರೋನಾ ಕಂಟ್ರೋಲ್ ತಪ್ಪಿದೆ. ಮಹಾರಾಷ್ಟ್ರ, ಪಂಜಾಬ್, ಕರ್ನಾಟಕ, ಛತ್ತೀಸ್ಗಢ ಮತ್ತು ಗುಜರಾತ್ನಲ್ಲಿ ದಿನದಿಂದ ದಿನಕ್ಕೆ ಕೊರೋನಾ ಸೋಂಕಿತರ ಸಂಖ್ಯೆ ಡಬಲ್ ಆಗ್ತಾ ಇದೆ. ದೇಶದ ಒಟ್ಟು ಸಕ್ರಿಯ ಪ್ರಕರಣಗಳ ಪೈಕಿ ಮಹಾರಾಷ್ಟ್ರ, ಕೇರಳ ಮತ್ತು ಪಂಜಾಬ್ ರಾಜ್ಯಗಳಲ್ಲೇ ಶೇಕಡ ಎಪ್ಪತ್ಮೂರು ಪಾಯಿಂಟ್ ಆರು ನಾಲ್ಕರಷ್ಟು ಪ್ರಕರಣಗಳಿವೆ. ಇಷ್ಟೇ ಅಲ್ಲದೆ ದೇಶದ ಹೊಸ ಪ್ರಕರಣಗಳಲ್ಲಿ ಶೇಕಡ ಎಂಬತ್ತರಷ್ಟು ಪಾಲು ಮಹಾರಾಷ್ಟ್ರ, ಪಂಜಾಬ್, ಕರ್ನಾಟಕ, ಛತ್ತೀಸ್ಗಢ, ಕೇರಳ ಮತ್ತು ಗುಜರಾತ್ನಲ್ಲೇ ಪತ್ತೆಯಾಗಿದೆ. ಮಹಾರಾಷ್ಟ್ರದಲ್ಲಿ ದಿನದಿಂದ ದಿನಕ್ಕೆ ಮಾರಕ ಕೊರೋನಾ ಸೋಂಕಿನ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಇದರ ಬೆನ್ನಲ್ಲೇ ಮಹಾರಾಷ್ಟ್ರ ಸರ್ಕಾರ ಭಾನುವಾರದಿಂದ ರಾಜ್ಯದಾದ್ಯಂತ ರಾತ್ರಿ ಕರ್ಫ್ಯೂ ಅನ್ನು ವಿಧಿಸಿದೆ. ಮುಂದಿನ ಆದೇಶದವರೆಗೂ ರಾತ್ರಿ ಕರ್ಫ್ಯೂ ಜಾರಿಯಲ್ಲಿ ಇರುತ್ತೆ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಮಹಾರಾಷ್ಟ್ರದಲ್ಲಿ ಕೊರೋನಾ ಆರ್ಭಟಿಸುತ್ತಿರುವಾಗಲೇ ಮುಂಬೈನಲ್ಲಿ ದೊಡ್ಡ ದುರಂತ ನಡೆದಿದೆ. ಬಂದೂಪ್ ಪ್ರದೇಶದಲ್ಲಿರುವಂಥ ಡ್ರೀಮ್ಸ್ ಮಾಲ್ ಸನ್ರೈಸ್ ಆಸ್ಪತ್ರೆಯಲ್ಲಿ ಬೆಂಕಿ ಕಾಣಿಸಿಕೊಂಡು ಒಂಬತ್ತು ಮಂದಿ ಕೊರೋನಾ ಸೋಂಕಿತರು ಮೃತಪಟ್ಟಿದ್ದಾರೆ. ಹಲವಾರು ಮಂದಿ ಗಾಯಗಳಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಕರ್ನಾಟಕ ಹಾಗೂ ಕೇರಳಕ್ಕೆ ಸಂಪರ್ಕ ಕಲ್ಪಿಸುವಂತ ಚಾಮರಾಜನಗರ ಜಿಲ್ಲೆಯ ಮೂಳೆಹೊಳೆ ಚೆಕ್ಪೋಸ್ಟ್ಗೆ ಸಚಿವ ಸುರೇಶ್ ಕುಮಾರ್ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದ್ರು. ಅಲ್ಲದೆ ವಾಹನ ಚಾಲಕರನ್ನ ಖುದ್ದು ವಿಚಾರಿಸಿ ಮಾಹಿತಿಯನ್ನು ಕಲೆ ಹಾಕಿದ್ರು. ಕೇರಳದಿಂದ ಬರುವವರಿಗೆ R T P C R report ಕಡ್ಡಾಯ ಮಾಡಿ, ಅಲ್ಲದೆ ಎಲ್ಲ ಚೆಕ್ಪೋಸ್ಟ್ನಲ್ಲೂ ಬಿಗಿ ಕ್ರಮ ವಹಿಸಿ, ಆದರೆ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಹೇಳಿದ್ದಾರೆ. ಕೊರೋನಾ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲಿಕ್ಕೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಅಮೀನಗಡದಲ್ಲಿ ಬರೋಬ್ಬರಿ ಎಂಟು ಅಡಿ ಉದ್ದ ಆರು ಅಡಿ ಅಗಲವಾದಂಥ ಮಾಸ್ಕ್ ತಯಾರಿಸಲಾಗಿದೆ. ಇದರಲ್ಲಿ ಕೋವಿಡ್ ಬಗ್ಗೆ ಜಾಗೃತಿ ಸಂದೇಶ ಸಾರುವಂಥ ಚಿತ್ರವನ್ನ ಬಿಡಿಸಲಾಗಿದೆ. ಶ್ರೀಶೈಲ ಮಲ್ಲಿಕಾರ್ಜುನ ಪಾದಯಾತ್ರೆ ವೇಳೆ ಕೊರೋನಾ ಜಾಗೃತಿ ಮಾಸ್ಕ್ ಬಳಸಲಾಗುತ್ತಂತೆ. ಬಾಗಲಕೋಟೆಯ ಜನರು ಕೊರೋನಾಗೆ don't care ಅಂತ ಇದ್ದಾರೆ. ಸರ್ಕಾರ ಹೋಳಿ ಹಬ್ಬವನ್ನು ನಿಷೇಧಿಸಿದ್ರೂ ಕೂಡ ಇಲ್ಲಿನ ಜನ ನಿನ್ನೆ ರಾತ್ರಿ ಹಲಗೆ ಜಾತ್ರೆಯನ್ನು ಮಾಡಿದ್ದಾರೆ. ಹಿಂದೂ ಜಾಗರಣ ವೇದಿಕೆ ನೇತೃತ್ವದಲ್ಲಿ ನಡೆದಂಥ ಹೋಳಿ ಜಾತ್ರೆಯಲ್ಲಿ ನೂರಾರು ಜನ ಸೇರಿದ್ರು. ಮಾಸ್ಕ್ ಧರಿಸದೆ, ಅಂತರನೂ ಕೂಡ ಪಾಲಿಸದೆ ಕೊರೋನಾ ರೂಲ್ಸ್ ಮರೆತಿದ್ರು. ಪಂಚರಾಜ್ಯ ಚುನಾವಣೆಯ ಮೊದಲ ಹಂತವಾಗಿ ಇಂದು ಪಶ್ಚಿಮ ಬಂಗಾಳ, ಅಸ್ಸಾಂನಲ್ಲಿ ಮತದಾನ ನಡೀತಾ ಇದೆ. ಅಸ್ಸಾಂನ ನಲವತ್ತೇಳು ಕ್ಷೇತ್ರಗಳಿಗೆ ಮತದಾನ ನಡೆಯಲಿದ್ದು, ಇಪ್ಪತ್ಮೂರು ಮಹಿಳೆಯರು ಸೇರಿದಂತೆ ಇನ್ನೂರ ಅರವತ್ನಾಲ್ಕು ಜನರ ಅದೃಷ್ಟ ಪರೀಕ್ಷೆಗೆ ನಿಂತಿದ್ದಾರೆ. ಮೊದಲ ಹಂತದ ಮತದಾನಕ್ಕೆ ಹನ್ನೊಂದು ಸಾವಿರದ ಐನೂರ ಮೂವತ್ತೇಳು ಬೂತ್ ನಿರ್ಮಾಣ ಮಾಡಲಾಗಿದೆ. ಇನ್ನು ಪಶ್ಚಿಮ ಬಂಗಾಳದಲ್ಲೂ ಸಹ ಮೂವತ್ತು ಕ್ಷೇತ್ರಗಳಿಗೆ ಚುನಾವಣೆ ನಡೆಯಲಿದ್ದು, ಒಟ್ಟು ಎಪ್ಪತ್ನಾಲ್ಕು ಲಕ್ಷ ಮಂದಿ ತಮ್ಮ ಹಕ್ಕನ್ನು ಚಲಾಯಿಸಲಿದ್ದಾರೆ. ಪ್ರಧಾನಿ ಮೋದಿ ಎರಡು ದಿನದ ಬಾಂಗ್ಲಾದೇಶ ಪ್ರವಾಸದಲ್ಲಿ ಹಲವು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದಾರೆ. ಬಾಂಗ್ಲಾದೇಶದ ಐವತ್ತನೇ ಸ್ವಾತಂತ್ರ್ಯ ಸಂಭ್ರಮದಲ್ಲಿ ಪಾಲ್ಗೊಂಡ ಮೋದಿ ಹುತಾತ್ಮ ಯೋಧರಿಗೆ ಗೌರವ ನಮನವನ್ನು ಸಲ್ಲಿಸಿದರು. ಇನ್ನು ಇಂದು ಪ್ರಧಾನಿ ಮೋದಿ ಜಶೋರೇಶ್ವರಿ ಕಾಳಿ ದೇಗುಲಕ್ಕೆ ಭೇಟಿಯನ್ನು ನೀಡಲಿದ್ದಾರೆ.
ಶೋಕಿ ಜೀವನ ನಡೆಸಲಿಕ್ಕೆ ಅಂಗಡಿ ಮುಂದೆ ಇಡ್ತಾ ಇದ್ದಂತ ಪೈಂಟ್ ಬಾಕ್ಸ್ ಕಳ್ಳತನ ಮಾಡ್ತಿದ್ದಂತ ಆರೋಪಿಯನ್ನ ಕಾಮಾಕ್ಷಿ ಪಾಳ್ಯ ಪೊಲೀಸರು ಬಂಧಿಸಿದ್ದಾರೆ. ಬೆಂಗಳೂರಿನ ಮಂಜುನಾಥ ನಗರದ ಮೂವತ್ತೈದು ವರ್ಷದ ವೆಂಕಟೇಶ್ ಬಂಧಿತ ಆರೋಪಿ. Welcome back. ಉಳಿದ ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿ ನೀಡಲಿಕ್ಕೆ ಸರ್ಕಾರ ಆರು ತಿಂಗಳ ಗಡುವನ್ನು ನೀಡಿದೆ. ಹೀಗಾಗಿ ಸರ್ಕಾರದ ಮನವಿಗೆ ಸ್ಪಂದಿಸಿ ಆರು ತಿಂಗಳುಗಳ ಕಾಲ ಧರಣಿ ಸತ್ಯಾಗ್ರಹ ಮುಂದೂಡಿಕೆ ಮಾಡ್ತಿದ್ದೇವೆ. ಸೆಪ್ಟೆಂಬರ್ ಹದಿನೈದರ ಒಳಗೆ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಜಯಮೃತ್ಯುಂಜಯ ಶ್ರೀ ಕಿಡಿಕಾರಿದ್ದಾರೆ. ಒಂದು ವೇಳೆ ಆರು ತಿಂಗಳೊಳಗೆ ಮೀಸಲಾತಿ ನೀಡದಿದ್ದಲ್ಲಿ ಹೋರಾಟ ಮುಂದುವರಿಯಲಿದೆ. ನಮ್ಮವರೇ ಹೋರಾಟದ ತೀವ್ರತೆಯನ್ನು ಸರ್ಕಾರಕ್ಕೆ ಸರಿಯಾಗಿ ತಿಳಿಸಲಿಲ್ಲ ಅಂತ ಸಮುದಾಯದ ಸಚಿವರ ವಿರುದ್ಧ ಕಿಡಿಕಾರಿದ್ದಾರೆ.
ಮುಖ್ಯಮಂತ್ರಿಗಳು ನಮಗೆ ಕೊಡಲೇಬೇಕು. ಹಾಗಾಗಿ ಈ ಸಮಾಜವನ್ನು ಕಡೆಗಣಿಸಿ ಮುಖ್ಯಮಂತ್ರಿಗಳು ಯಾವ ಕಾರಣಕ್ಕೂ ಈ ವಿಚಾರದ ಹಿನ್ನಡೆಯಲಿಕ್ಕೆ ಸಾಧ್ಯವಿಲ್ಲ ಅಂತ. ಸೆಪ್ಟೆಂಬರ್ ಹದಿನೈದಕ್ಕೆ ಆರು ತಿಂಗಳಾಗುತ್ತೆ. ಅಕ್ಟೋಬರ್ ಹದಿನೈದಕ್ಕೆ ಒಂದು ವೇಳೆ ಅಷ್ಟರೊಳಗೆ ಆಗದೆ ಹೋದರೆ, ಅಷ್ಟರೊಳಗೆ ಮಾಡ್ತಾನೆ ವಿಶ್ವಾಸ ಐತಿ, ಒಂದು ವೇಳೆ ಮಾಡದೆ ಹೋದರೆ ಮತ್ತೆ ನಾವು ಧರಣಿ ಸತ್ಯಾಗ್ರಹನ ಶುರು ಮಾಡ್ತೀವಿ.
ಧಾರವಾಡ ನಗರದ ನೆಹರು ನಗರದ ಮನೆಯೊಂದರಲ್ಲಿ ನಡೀತಾ ಇದ್ದಂಥ ವೇಶ್ಯವಾಟಿಕೆ ಅಡ್ಡೆ ಮೇಲೆ ಸಿಸಿಬಿ ಹಾಗೂ ಉಪನಗರ ಪೊಲೀಸರು ದಾಳಿ ನಡೆಸಿದ್ದಾರೆ. ಈ ವೇಳೆ ನಾಲ್ವರು ಹುಡುಗಿಯರನ್ನ ರಕ್ಷಣೆ ಮಾಡಲಾಗಿದ್ದು, ಐವರು ಪುರುಷರನ್ನ ಸಿಸಿಬಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪೊಲೀಸ್ ವಶದಲ್ಲಿರುವಂತಹ ಎಲ್ಲ ಯುವತಿಯರು ಸಹ ಅಸ್ಸಾಂ ಮೂಲದವರಂತೆ. ವಿಡಿಯೋ ಚಿತ್ರೀಕರಿಸಿ ಇಪ್ಪತ್ತೈದು ಲಕ್ಷಕ್ಕಾಗಿ ಆಟೋ ಚಾಲಕ ಅನಿಲ್ ರಾಜ ಬ್ಲಾಕ್ ಮೇಲ್ ಮಾಡಿದ್ದಂಥ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಯುವತಿ ಒಬ್ಬಳೇ ಇದ್ದಂಥ ಸಂದರ್ಭದಲ್ಲಿ ಮನೆಗೆ ಬಂದಿದ್ದಂಥ ಅನಿಲ್ ಚಾಕುವಿನಿಂದ ಬೆದರಿಸಿ ಆಕೆಯನ್ನ ನಗ್ನಗೊಳಿಸಿದ್ದ, ವಿಡಿಯೋ ಚಿತ್ರೀಕರಿಸಿದ್ದ. ಅಲ್ಲದೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದಾಗಿ ಬೆದರಿಸಿ ನಲವತ್ತು ಗ್ರಾಂ ಬಂಗಾರವನ್ನು ದೋಚಿದ್ದ. ಅಲ್ಲದೆ ಇಪ್ಪತ್ತೈದು ಲಕ್ಷ ನೀಡುವಂತೆ ಬ್ಲಾಕ್ ಮೇಲ್ ಮಾಡಿದ್ದ. ಈ ಕುರಿತು ಯುವತಿಯ ತಾಯಿ ದೂರನ್ನು ಕೊಟ್ಟಿದ್ರು. ದೂರಿನ ಆಧಾರದ ಮೇಲೆ ಆರೋಪಿಯನ್ನ ಬಂಧಿಸಿ ಪೊಲೀಸರು ವಿಚಾರಣೆಯನ್ನು ನಡೆಸುತ್ತಿದ್ದಾರೆ. ಎದೆನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದಂಥ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರು ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂದಿದ್ದು, ವೈದ್ಯರು ಚಿಕಿತ್ಸೆಯನ್ನು ಮುಂದುವರಿಸಿದ್ದಾರೆ. ಎದೆನೋವು ಕಾಣಿಸಿಕೊಂಡಂಥ ಹಿನ್ನೆಲೆಯಲ್ಲಿ ರಾಷ್ಟ್ರಪತಿ ಕೋವಿಂದ್ ರವರು ದೆಹಲಿಯ ಸೇನಾ ಆಸ್ಪತ್ರೆಗೆ ದಾಖಲಾಗಿದ್ದರು. ಇಲ್ಲಿ ಎಂದಿನಂತೆ ಆರೋಗ್ಯ ಪರಿಶೀಲಿಸಿದ ವೈದ್ಯರು ತೀವ್ರ ನಿಗಾ ವಹಿಸಿ ಚಿಕಿತ್ಸೆಯನ್ನು ಆರಂಭಿಸಿದರು. ಸದ್ಯ ಕೋವಿಂದ್ ಅವರ ಆರೋಗ್ಯ ಚೇತರಿಕೆ ಆಗಿದೆ ಅಂತ ಆಸ್ಪತ್ರೆ ಮೂಲಗಳು ತಿಳಿಸಿವೆ. ಶೀಘ್ರದಲ್ಲೇ ಆಸ್ಪತ್ರೆಯಿಂದ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ. ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಎಚ್ಚರಿಕೆಯ ಮಧ್ಯೆಯೂ ಕೂಡ ಉತ್ತರ ಕೊರಿಯಾ ಎರಡು ಕ್ಷಿಪಣಿಗಳ ಪರೀಕ್ಷೆಯನ್ನು ನಡೆಸಿದೆ. ನಿನ್ನೆ ಸಂಜೆ ಉತ್ತರ ಕೊರಿಯಾ ಪೂರ್ವ ಕರಾವಳಿಯಲ್ಲಿ ಖಂಡಾಂತರ ಕ್ಷಿಪಣಿಗಳನ್ನು ಪರೀಕ್ಷೆ ಮಾಡಿದೆ. ಈ ಕ್ಷಿಪಣಿಗಳನ್ನು ಪರೀಕ್ಷೆ ನಡೆಸದಂತೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ನಿರ್ಬಂಧವನ್ನು ಹೇರಿತ್ತು. ಇದಕ್ಕೆ ಕ್ಯಾರೆ ಎನ್ನದಂತ ಉತ್ತರ ಕೊರಿಯಾ ಸೆಡ್ಡು ಹೊಡೆದಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಕ್ಷಿಪಣಿ ಪ್ರಯೋಗದ ಮೇಲ್ವಿಚಾರಕ ರಿ ಪ್ಯಾಂಗ್ ಚೋಲ್, ಉತ್ತರ ಕೊರಿಯಾದ ಸೇನಾ ಶಕ್ತಿಯನ್ನು ಈ ಕ್ಷಿಪಣಿಗಳು ಹೆಚ್ಚಿಸಲಿವೆ ಅಂತ ಹೇಳಿದ್ದಾರೆ. Welcome back. ಉಳಿದ ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಕೊಡಗು ಜಿಲ್ಲೆಯಲ್ಲಿ ವ್ಯಾಘ್ರನ ಅಟ್ಟಹಾಸ ಮುಂದುವರೆದಿದೆ. ಪೊನ್ನಂಪೇಟೆ ತಾಲೂಕಿನ ಪೊರಾಡು ಗ್ರಾಮದಲ್ಲಿ ಹುಲಿ ದಾಳಿ ಮಾಡಿದ್ದು ಜಾನುವಾರುವನ್ನ ಕೊಂದು ತಿಂದು ಹಾಕಿದೆ. ವಸಂತ ಎಂಬುವರ ಹಸುವನ್ನ ಹುಲಿ ಕೊಂದು ಹಾಕಿದೆ. ಇದರಿಂದ ಗ್ರಾಮದಲ್ಲಿ ಮತ್ತೆ ಹುಲಿ ಭಯ ಶುರುವಾಗಿದೆ.
ಹೊಳೆ ಅಥವಾ ನದಿಯಲ್ಲಿ ಮೊಸಳೆ ಕಂಡ್ರೇನೆ ಜೀವ ನಡುಗುತ್ತೆ. ಅಂಥದ್ರಲ್ಲಿ ಜನ ಓಡಾಡುವಂಥ ರಸ್ತೆ ಮೇಲೆ ಮೊಸಳೆ ಬಂದು ಕೂತ್ರೆ ಹೇಗಾಗ್ಬೇಡ ಹೇಳಿ. ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಹಾಲಗೇರ ಗ್ರಾಮದ ಕೆರೆ ಪಕ್ಕದ ರಸ್ತೆಯಲ್ಲಿ ಮೊಸಳೆ ಓಡಾಡಿದೆ. ಇದರಿಂದಾಗಿ ವಾಹನ ಸವಾರರಿಗೂ ಆತಂಕ ಶುರುವಾಗಿದ್ದು ಊರಿಗೆ ಜನ ಭಯ ಬಿದ್ದಿದ್ದಾರೆ. ಟಾಲಿವುಡ್ ನಟ ರಾಮ್ ಚರಣ್ ಇಂದು ಮೂವತ್ತಾರನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಹೀಗಾಗಿ ಜನ್ಮದಿನಕ್ಕೂ ಮೊದಲೇ ಆರ್ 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 ಚಿತ್ರತಂಡ ಸರ್ಪ್ರೈಸ್ ಗಿಫ್ಟ್ ಅನ್ನು ಕೊಟ್ಟಿದೆ. ತ್ರಿಬಲ್ ಆರ್ ಸಿನಿಮಾದಲ್ಲಿ ರಾಮ್ ಚರಣ್ ಪಾತ್ರ ಹೇಗಿರಲಿದೆ ಎಂಬುದನ್ನು ಚಿತ್ರತಂಡ ಅನಾವರಣ ಮಾಡಿದೆ. ರಾಮ್ ಚರಣ್ ತ್ರಿಬಲ್ ಆರ್ ಸಿನಿಮಾದಲ್ಲಿ ಅಲ್ಲೂರಿ ಸೀತಾರಾಮರಾಜು ಹಾಗೆ ಕಾಣಿಸಿಕೊಳ್ಳಲಿದ್ದಾರೆ. ಈ ಸಿನಿಮಾದಲ್ಲಿ ಅವರ ಪಾತ್ರ ಹೇಗಿರಲಿದೆ ಅನ್ನುವಂಥ ಕುತೂಹಲ ಎಲ್ಲರನ್ನ ಕೆರಳಿಸಿತ್ತು. ಗೀತಾ ಗೋವಿಂದಂ ಸಿನಿಮಾ ಮೂಲಕ ಎಲ್ಲರ ಗಮನ ಸೆಳೆದಂಥ ರಶ್ಮಿಕಾ ಮಂದಣ್ಣ ಹಾಗೂ ವಿಜಯ ದೇವರಕೊಂಡ ಸಾಕಷ್ಟು ಬಾರಿ ಒಟ್ಟಾಗಿ ಕಾಣಿಸಿಕೊಂಡಿದ್ರು. ಇದು ಹಲವು ಗಾಸಿಪ್ಗಳಿಗೂ ಕೂಡ ಆಹಾರವಾಗಿತ್ತು. ಇದರ ಬೆನ್ನಲ್ಲೇ ಈಗ ರಶ್ಮಿಕಾ ಹಾಗೂ ವಿಜಯ್ ದೇವರಕೊಂಡ ಮುಂಬೈನ ಹೋಟೆಲ್ ಒಂದರಲ್ಲಿ ಒಟ್ಟಾಗಿ ಕಾಣಿಸಿಕೊಂಡಿದ್ದಾರೆ. ವಿಶೇಷ ಅಂದ್ರೆ ರಶ್ಮಿಕಾಗೆ ಹೂಗುಚ್ಛ ನೀಡಿ ವಿಜಯ್ ಸ್ವಾಗತವನ್ನು ಮಾಡಿದ್ದಾರೆ. ಈ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಟೀಂ ಇಂಡಿಯಾದ ಬೃಹತ್ ಮೊತ್ತವನ್ನು ಆಂಗ್ಲ ಪಡೆ ಛಿದ್ರ ಛಿದ್ರ ಮಾಡಿದೆ. ಮುನ್ನೂರ ಮೂವತ್ತೇಳು ರನ್ಗಳ ಬೃಹತ್ ಗುರಿ ಬೆನ್ನಟ್ಟಿದಂಥ ಇಂಗ್ಲೆಂಡ್ ಆಟಗಾರರು ನಲವತ್ಮೂರು ಪಾಯಿಂಟ್ ಮೂರು ಓವರ್ಗಳಲ್ಲೇ ನಾಲ್ಕು ವಿಕೆಟ್ ಅನ್ನು ಕಳೆದುಕೊಂಡು ಗೆಲುವಿನ ನಗೆ ಬೀರಿದ್ದಾರೆ. ಇದರೊಂದಿಗೆ ಮೂರು ಪಂದ್ಯಗಳ ಏಕದಿನ ಸರಣಿಯಲ್ಲಿ ಒಂದು ಒಂದರ ಅಂತರದ ಸಮಬಲವನ್ನು ಸಾಧಿಸಿದಂತಾಗಿದೆ. ನಾಳೆ ಅಂತಿಮ ಪಂದ್ಯ ನಡೆಯಲಿದ್ದು, ಯಾರು ಗೆಲ್ತಾರೋ ಆ ತಂಡ ಏಕದಿನ ಸರಣಿಯನ್ನು ಮುಡಿಗೇರಿಸಿಕೊಳ್ಳುತ್ತೆ.